ಈಗ ಚಲೋ ಐತ್ರಿ, ಅದೆಲ್ಲ ಹಾಕಿರ್ಬೋದು, ಚಲೋ ಬರತೈತ್ರಿ.
ಮೊದ್ಲದಕ್ಕ ಈಗಿನಕ ಏನ್ ಫರಕ್ ಅನಿಸೈತ್ರಿ?
ನಮ್ಗೆ ಎಲಿ ಚಲೋ ಬರತೈತ್ರಿ, ಪೂರಾ ಡಗ ಬರತೈತ್ರಿ ಅದ.
ಹಾ, ಹೆಚ್ಚ. ಹಾ ರೀ.
ಮುಂದೆ ಕಮ್ಮಿ ಬಿಡತ್ರಿ ಪೈಲ, ಈಗ ಜಾಸ್ತಿ ಮಾಡತೈತ್ರಿ.
ಹಾ.
ಎಲಿ ಡಗ ಬರತ್ರಿ, ಮುಂದೆ ರೇಟ್ನ್ಯಾಗ ಒಟ್ಟು ಫರ್ಕ್ ಐತ್ರಿ.
ಹಾ ರೀ, ಮಾಲ್ ಹೆಚ್ಚು ಮಾಡ್ಲತ್ತ. ಹಾ ರೀ.
ಅವ್ರಿಗೆ ನಮ್ಗೆ ಒಂದು 200 300 ತನಕ ರೇಟ.
ಹರೇ ಕೃಷ್ಣ. ನಮಸ್ಕಾರ ಎಲ್ಲ ರೈತ ಬಂಧುವರಿಗೆ. ಇವತ್ತು ನಾವು ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಜಗದಾಳ ಗ್ರಾಮದಾಗ ಅದೀವಿ. ಇವತ್ತು ನಾವು ಎಲಿಬಳ್ಳಿಗೆ ಮಲ್ಟಿಪ್ಲೇಯರ್ ಉಪಯೋಗ ಮಾಡಿರ್ತ ಕೊಟ್ಟಿದ್ದೆವು. ಅದ್ರ ರಿಸಲ್ಟ್ ಇಲ್ಲಿ ನೋಡಕ್ ಬಂದಿವು, ಯಾವ ರೀತಿ ಐತಿ ಅನ್ನೋದು. ಸ್ವತಃ ಈಗ ನೀವು ಎಲಿಬಳ್ಳಿ ಪಡೆದಾಗದ ಈಗ ನಾವು ಪ್ರತ್ಯಕ್ಷವಾಗಿ ನೋಡ್ಬೋದು ನೀವು. ಮತ್ತು ಅವ್ರ ರೈತರನ್ನ ಮಾತಾಡ್ಸೋಣ ಬರ್ರಿ. ನಮಸ್ಕಾರ.
ನಮಸ್ಕಾರ.
ನಿಮ್ಮ ಹೆಸರ ಪರಿಚಯ ಹೇಳ್ರಿ.
ನಮ್ಮ ಹೆಸರು ಸದಾಶಿವ ಮಲಪಾರ್ಪಣೆ ರೀ, ಜಗದಾಳದವ್ರಿ.
ಹಾ. ಜಗದಾಳ ಅವರು. ನಿಮಗೆ ಮೊದಲು ಮಲ್ಟಿಪ್ಲೈ ಯೂಸ್ ಮಾಡೋಕ್ಕಿಂತ ಬಳ್ಳಿ ಯಾವ ರೀತಿ ಐತ್ರಿ ಮೊದಲು?
ಮೊದಲು ರೀ ಭಾಳ ಐತೈತ್ರಿ, ಕೆಂಪು ಹಿಡತ್ರಿ, ಕೈ ಮಾರೋದು ಎಲಿ ಕಡಿಮೆ ಬಿಡ್ತೈತ್ರಿ.
ಹಾ ರೀ.
ಈಗ ಚಲೋ ಐತ್ರಿ, ಅದೆಲ್ಲ ಹಾಕಿರ್ಬೋದು, ಚಲೋ ಬರತೈತ್ರಿ.
ಮೊದ್ಲದಕ್ಕ ಈಗಿನಕ ಏನ್ ಫರಕ್ ಅನಿಸೈತ್ರಿ ನಿಮಗೆ ಬಳ್ಳಿ ಒಳಗ?
ನಮ್ಗೆ ಎಲಿ ಚಲೋ ಬರತೈತ್ರಿ, ಪೂರಾ ಡಗ ಬರತೈತ್ರಿ ಅದ.
ಹಾ, ಹೆಚ್ಚ. ಹಾ ರೀ.
ಮುಂದೆ ಕಮ್ಮಿ ಬಿಡತ್ರಿ ಪೈಲ, ಈಗ ಜಾಸ್ತಿ ಮಾಡತೈತ್ರಿ.
ಹಾ. ಹಾ ರೀ, ಮಾಲ್ ಹೆಚ್ಚು ಮಾಡ್ಲತ್ತ.
ಹಾಂ.
ಪ್ರತ್ಯಕ್ಷವಾಗಿ ನೋಡ್ಬೋದು ನೀವು ಬಳ್ಳಿ ಯಾವ ರೀತಿ ಐತಿ ಇಲ್ಲಿ.
ಹಾಂ.
ಸುತ್ತಮುತ್ತ ಪಡ ನೋಡ್ರಿ ಯಾವ ರೀತಿ ಐತಿ. ಇದಕ್ಕ ಬಳ್ಳಿಗೆ ಸ್ಪ್ರೇ ಮಾಡಕ್ ನಡೆಯಂಗಿಲ್ಲ. ಏನಾದ್ರು ಡ್ರಿಪ್ ನ್ಯಾಗ ಕೊಡ್ಬೇಕು, ಇಲ್ಲ ಬಡ್ಡಿಗೆ ಡ್ರಿಂಚಿಂಗ್ ಮಾಡ್ಬೇಕು ನೀವು. ಮ್ಯಾಲ ಸ್ಪ್ರೇ ಮಾಡ್ರೆ ಕಲಿ ಕಲಿ ಕುಂಡ್ರೋದ್ರಿಂದ ಇದಕ್ಕ ಮ್ಯಾಲ ಸ್ಪ್ರೇ ಮಾಡಕ್ ಬರಂಗಿಲ್ಲ. ಮಗ್ಗಲ್ಕಿನವ್ರು ನಿಮ್ಮ ಮಲ್ಟಿಪ್ಲೇಯರ್ ಹಾಕ್ಲಾರ್ದು ಎಲೆ ಬಳ್ಳಿ ಇದಾವ್ರಿ, ಯಾವ ರೀತಿ ಇದಾವ್ರಿ ಅವರು?
ಮೊದಲು ರೀ ಅವರು ಸ್ವಲ್ಪ ಇದಾವ್ರಿ, ನಮ್ಮದು ಪೂರಾ ಡೌನ್ ಆಗಿತ್ತು ರೀ ಅದು.
ಹಾ ರೀ, ಬಳ್ಳಿ.
ಹಾಂ ರೀ.
ಹ್ಮ್.
ಅವ್ನು ನೋಡ್ರಿ, ಈಗ ಅದನ್ನ ಹಾಕಿದ ಮೇಲೆ ಕುಂತ್ರ ಪೂರಾ ಚೇಂಜ್ ಆಗೈತೆ ರೀ.
ಅವ್ರ ಬಳ್ಳಿಗೆ ನಿಮ್ ಬಳ್ಳಿಗೆ ಏನ್ ಫರಕ್ ಅನ್ಸತ್ರಿ ಈಗ ನಿಮ್ಗೆ ಇದನ್ ಬಿಟ್ಟು ಬಳಕ?
ನಮ್ಗೆ ಎಲಿ ಡಗ ಬರತ್ತೆ ರೀ, ಮುಂದೆ ರೇಟ್ನ್ಯಾಗ ಒಟ್ಟು ಫರ್ಕ್ ಐತ್ರಿ.
ಹಾ.
ಅವ್ರಿಗೆ ನಮ್ಗೆ ಒಂದು 200 300 ತನಕ ರೇಟ ಜಾಸ್ತಿ ಐತ್ರಿ.
ಇದನ್ನ ನೋಡೋಣ ಮಾಲ್.
ಹಾಂ, ಬಿಡಲ್ಲ ರೀ.
ಹಾ ರೀ. ಈಗ ಪ್ರತ್ಯಕ್ಷ ಅವ್ರು ಹೇಳೋದೇನಂದ್ರ, ಗಿರಾಕಿ ಇದನ್ನ ನೋಡ್ತಂದ್ರ ಬಳ್ಳಿ ಅವ್ರ ಬಳ್ಳಿಗೆ ಇವ್ರ ಬಳ್ಳಿಗೆ ಕ್ವಾಲಿಟಿನ ಬೇರೆ ಆಗ್ಬಿಡ್ತತಿ, ಮತ್ತೆ ಟೇಸ್ಟ್ ಫರ್ಕ್ ಆಗ್ತತಿ, ಮತ್ತೆ ಯಾವ್ದು ರೋಗ ಇರೋದಿಲ್ಲ.
ಕ್ವಾಲಿಟಿ ಬರತ್ತೆ ರೀ. ಹ್ಞೂ.
ಮತ್ತ ಅವ್ರ ಮಾಡೋ ಖರ್ಚಿಗೆ ನೀವು ಮಾಡೋ ಖರ್ಚಿಗೆ ಏನ್ ಡಿಫ್ರೆನ್ಸ್ ಅನ್ಸತ್ರಿ ಈ ಗೊಬ್ಬರದಕ್ಕ ರಾಸಾಯನಿಕ ಬಿಡೋದು ಮತ್ತ?
ಅಂದ್ರೆ ನಾವು ಸರ್ಕಾರಿ ಹೋದ್ರೆ ಜಾಸ್ತಿ ಆಕತ್ರಿ.
ಹಾ ರೀ.
ಇದು ಸ್ವಲ್ಪ ಇದನ್ನ ಹಾಕೋದ್ರಿಂದ ಖರ್ಚು ಕಮ್ಮಿ ಆಕತ್ರಿ.
ಹಾ ಹಾ ಹಾ.
ಅಂದ್ರೆ ಜಾಸ್ತಿ ಸರ್ಕಾರಿ ಐತಂದ್ರೆ ಲಗ್ಗ ಹೋಕಾವ್ರಿ ಬೆಳೆ.
ಹ್ಮ್ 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 ಹ್ಮ್.
ಇದು organic ಅಂದ್ರೆ ಸ್ವಲ್ಪ ಜಾಸ್ತಿ ಬಾಳಿಕೆ ಬರ್ತದೆ.
ಬಾಳ ದಿವಸ ಬಳ್ಳಿ ಬರ್ತದೆ.
ಹಾಂ, ಬಾಳಿಕೆ ಬರ್ತದೆ.
ಅಂದ್ರೆ ರಾಸಾಯನಿಕದಿಂದ ಇಷ್ಟು ಕ್ವಾಲಿಟಿ ಬಳ್ಳಿನೂ ಬರಲ್ಲ, ಮತ್ತೆ ಖರ್ಚು ಹೆಚ್ಚ.
ಹಾಂ ರೀ.
ಇದನ್ನ ಹಾಕೋದ್ರಿಂದ ಖರ್ಚು ಕಡಿಮೆ,
ಅದ
ಕ್ವಾಲಿಟಿನೂ ಬರ್ತೈತಿ.
ಹಾಂ.
ನೀವು ಮುಂದೆ ರೈತರಿಗೆ ಮಲ್ಟಿಪ್ಲೇಯರ್ ಯೂಸ್ ಮಾಡೋರಿಗೆ ಏನಾಗ್ತೈತ್ರಿ?
ಮಾಡ್ಬೋದು ರೀ, ಯೂಸ್ ಮಾಡ್ಬೋದು ರೀ, ಚಲೋ ಐತ್ರಿ. ಎಲ್ಲ ಬೆಳೆಗೆ ನಡೀತೈತಿ.
ಮತ್ತೆ ಯಾವ ನೀವು ಈಗ ಬೆಳಿಗ್ಗೆ ಮುಂದೆ ಬೆಳಿಗ್ಗೆ ಯಾವ್ದಕ್ಕೆ ಯೂಸ್ ಮಾಡೋದ್ರಿ ಮತ್ತೆ?
ಈಗ ಗೊಂಜಾಳಕ್ಕೂ ಯೂಸ್ ಮಾಡತ್ತೀವಿ ನಾವು ಅದು.
ಹಾಂ ರೀ.
ನಿಮ್ಮ ಕಬ್ಬಿಗೆ ಮುಂದೆ ಯೂಸ್ ಮಾಡ್ಬೋದು ರೀ.
ಹಾಂ ಹಾಂ ರೀ.
ಚಲೋ ಐತ್ರಿ.
ಇದೇ ರೀತಿ ಹೆಚ್ಚಿನ ಮಾಹಿತಿ ನಮ್ಮ ಚಾನಲ್ ಒಳಗೆ ಬರ್ತಿರ್ತಾವು. ಮತ್ತು ಯಾರಿಗಾದ್ರೂ ಆರೋಗ್ಯದ ಬಗ್ಗೆ ಆಗಲಿ ಮತ್ತು ಕೃಷಿ ಬಗ್ಗೆ ನಮ್ಮಲ್ಲಿ ಪ್ರಾಡಕ್ಟ್ಗಳು ಇರ್ತಾವು. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ, ಸಪೋರ್ಟ್ ಮಾಡ್ರಿ. ಯಾರಿಗಾದ್ರೂ ಈ ಗೊಬ್ಬರ ಬೇಕಾಗಿತ್ತಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಕಾಣ್ತೈತಿ, ಆ ನಂಬರ್ ಕಾಲ್ ಮಾಡ್ರಿ. ನಾ ನಿಮ್ಗೆ ಆಲ್ ಇಂಡಿಯಾ ತಲುಪುವ ವ್ಯವಸ್ಥೆ ಮಾಡ್ತೀನಿ. ಎಲ್ಲರಿಗೂ ನಮಸ್ಕಾರ. ಕೃಷ್ಣ ಅರ್ಪಣ ನಮಸ್ತೆ.